Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ಬೋದು, ರೆನೆ ಕಾಸ್ಮೆಟಿಕ್ಸಿಂದ ನಾನು ಕೊಹ್ಲಿ ಕಾಜಲ್ ಯಾವುದೋ ಮಿಡ್ ನೈಟ್ ಅದನ್ನು ತರಿಸಿದ್ದೆ. ಸೊ ಅದ್ರದ್ದು ರಿವ್ಯೂ ಹೇಳ್ತೀನಿ ಅಂತ ಹೇಳಿದೆ. ಹಾಗಾಗಿ ಜಸ್ಟ್ ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಆದಮೇಲೆ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಿಗ್ಮೆಂಟೇಷನ್ ಅಂತೂ ತುಂಬಾ ಸೂಪರಾಗಿತ್ತು. ಒಂದೇ ಸ್ಟ್ರೋಕಲ್ಲಿ ಒಳ್ಳೆ ಪಿಗ್ಮೆಂಟೇಷನ್ ಇದೆ. ಬಟ್ ಡ್ಯೂರಬಿಲಿಟಿ ಮತ್ತು ವಾಟರ್ ಪ್ರೂಫ್ ಕೂಡ ಹೌದು. ಬಟ್ ನನ್ನ ಐಸಲ್ಲಿ ಈ ಎಡ್ಜಸ್ ಏನಿದೆ ಅಲ್ಲಿ ಸ್ವಲ್ಪ ಸ್ಪ್ರೆಡ್ ಆಗಿಬಿಡುತ್ತೆ ಜಾಸ್ತಿ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದರದ್ದು ರಿವ್ಯೂ ಕೂಡ ಶೇರ್ ಮಾಡ್ತೀನಿ, ಹೇಗಿತ್ತು ಹೇಗಾಯಿತು ಅಂಥೇಳಿ. ಸೊ ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆಗುತ್ತೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದ್ರೆ ಅವತ್ತಿನ ದಿನ ಒಂಥರ ಕಂಪ್ಲೀಟ್ ಆದ ಥರ ಫೀಲ್ ಆಗೋದು. ಸೊ ಇದೆಲ್ಲ ಯಾವುದೂ ಆಗಿಲ್ಲ ಅಂದರೆ ಒಂಥರ ಇನ್ಕಂಪ್ಲೀಟ್ ಆ ಥರ ಫೀಲ್ ಆಗ್ತಾ ಇರುತ್ತೆ. ಅವತ್ತಿನ ದಿನ ನಾನೇನು ಕೆಲಸದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ಎಲ್ಲ ಆದಮೇಲೆ ದೇವ್ರ ಪೂಜೆ ಮಾಡುವಾಗ ವೀಡಿಯೋನ ಸ್ಟಾರ್ಟ್ ಮಾಡಿರೋ.
Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗಿದ್ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದಂಥದ್ದು. ಕಾಜಲ್ನ ಅಪ್ಲೈ ಮಾಡಿದ್ದೀನಿ ಇವತ್ತು, ನೋಡೋಣ ಅಂಥೇಳಿ. ನೆನ್ನೆ ಹಚ್ಕೊಂಡಿದ್ದೆ, ಬಟ್ ಅದು ನಾನು ಹಳೆದು ಹಚ್ಕೊಂಡಿದ್ದಲ್ಲ, ಅದು ಇದು ಮಿಕ್ಸಪ್ ಆಯ್ತಾ ಏನು ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಇದನ್ನು ಬೆಳಗ್ಗೆನೇ ಹಚ್ಕೊಂಡ್ರೆ ಗೊತ್ತಾಗುತ್ತೆ ಅಂತ. ಪಿಗ್ಮೆಂಟೇಷನ್ ಅಂತೂ ಸೂಪರ್ ಆಗಿದೆ, ಬಟ್ ಅದು ವಾಟರ್ ಪ್ರೂಫ್ ಏನಂತ ನೋಡ್ಬೇಕು. ನನಗಂತೂ ಜಾಸ್ತಿ ಇಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಮೇನ್ ನನಗೆ ಇಲ್ಲೆಲ್ಲ ಏನಾಗಿಲ್ಲ ಅಂದರೆ ಇಲ್ಲಿ ನೀರು ಬರ್ತಾ ಇರುತ್ತೆ, ಇಲ್ಲಿ ಸ್ಪ್ರೆಡ್ ಆಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರ ಅಂತೇಳಿ ಹಾಕೊಂಡು ನೋಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಮಾತ್ರ ಸಖತ್ತಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಏನು ಹೇಳ್ತಾರೆ, ವಾಟರ್ ಪ್ರೂಫ್ ಅಂತೇಳಿ ನೋಡಬೇಕು. ಮೇಲೆ ಕೂಡ ಅವ್ರು ಅಪ್ಲೈ ಮಾಡಿ ತೋರಿಸಿದ್ರು, ಬಟ್ ಇವಾಗ ನಾನೆಲ್ಲೂ ಹೊರಗಡೆ ಹೋಗೋದೇನಿಲ್ಲ, ಅದಕ್ಕೆ ಇದೇನೋ ಬೆಡ್ಶೀಟು ಅಂಥೇಳಿ ಕೂತ್ಕೊಂಡು ಬಂದಿದ್ದಾರೆ. ತಿಂಡಿಗೆ ಇವತ್ತು ಬಂದ್ಬಿಟ್ಟು ವಾಂಗಿಬಾತ್. ಸೊ ವಾಂಗಿಬಾತ್ ನಿನ್ನೆ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಅಷ್ಟೊಂದು ಕರೆಂಟ್ ಹೊರಟೋಯ್ತು. ಆಮೇಲೆ ವ್ಲಾಗ್ನ ಕೂಡ ಮಾಡಲಿಲ್ಲ, ಅದಕ್ಕೆ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಎಂಡ್ ಮಾಡಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವ್ರು ಹೋಗ್ಬಿಟ್ಟಿದ್ರು, ಆಮೇಲೆ ಮಾತಾಡ್ತೀನಿ.
ಇಡೀ ಭಾರತ ದೇಶದೊಳಗೆ ಸೊಲ್ಲಾಪುರ ಚಾದರ.
ಮನೆಗೆ ನೆಂಟರು ಬಂದರೆ, ಬೀಗರು ಬಂದರೆ ಹಾಸ್ಬಿಟ್ಟು ಕೂರಿಸ್ಬೇಕಂತ ಇದನ್ನು ಹಂಗಂತ ಇದು ಮಾಡ್ತಾ ಇದ್ದಾರೆ. ಸೊ ವಾಂಗಿಬಾತ್ ತಿನ್ಬೇಕು ಇವಾಗ, ತಿಂಡಿ ತಿಂದ್ಬಿಡ್ತೀನಿ, ಹೊಟ್ಟೆ ಹಸಿತಾ ಇದೆ. ಅದ್ರ ಜೊತೆಗೆ ಇವತ್ತೆಂಥ ವ್ಲಾಗ್ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ಕೂಡ ನನ್ನ ಹಾಬಿ ಇದಲ್ವಾ, ಮಾಡೋಣ ಅಂತೇಳಿ ಮಾಡಿದೆ. ರೀಸನ್ ಇಷ್ಟ, ಇವತ್ತಿಗೆ ನಮ್ಮಮ್ಮ ಸತ್ತು 2 ವರ್ಷ ಆಯಿತು. 2022 June 7 ನಮ್ಮಮ್ಮ ಎಕ್ಸ್ಪೈರ್ಡ್ ಆಗಿದ್ದಂಥದ್ದು ಮಧ್ಯಾಹ್ನದ ಮೇಲೆ. ಸೊ ಅದೊಂದು ನೆನಪು, ಆ ದಿನ ಬಂದಾಗ ನಂಗೆ ನೆನಪಾಗುತ್ತೆ, ಅದೆಲ್ಲ ಫುಲ್ಲು ಫ್ಲ್ಯಾಶ್ ಬ್ಯಾಕ್ ಥರ ಆಗ್ತಾ ಇರುತ್ತೆ. ಆದರೂ ಇಲ್ಲ, ಅಮ್ಮ ನನ್ನ ಜೊತೆನೇ ಇದ್ದಾರೆ, ನಮ್ಮ ಜೊತೆನೇ ಇರ್ತಾರೆ ಅಂತೇಳಿ ಒಂದು ಸಮಾಧಾನ ಇದು ಮಾಡಿಕೊಂಡು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಸೊ ಅದಕ್ಕೋಸ್ಕರ ಅಂತ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಜೊತೆಗೆ ಅದೇನು ಮೀಶೋಯಿಂದ ತರಿಸಿದೆ ಅದನ್ನು ಇನ್ನೂ ಕೂಡ ಫಿಟ್ ಮಾಡಿಲ್ಲ. ನಾನು ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೀನಿ, ಅವ್ರಿಗೆ ಫಿಟ್ ಮಾಡೋಣ ಫಿಟ್ ಮಾಡೋಣ, ಅದನ್ನು ಮೆಜರ್ಮೆಂಟ್ ನೋಡಿಬಿಟ್ಟು ಅಂತ. ಒಬ್ಬರೇ ಮಾಡೋದಕ್ಕಿಂತ ಯಾರು ಒಬ್ಬರು ಹೆಲ್ಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬಟ್ ಅವರು ಅದ್ರ ಬಗ್ಗೆ ಯಾಕೋ ಬಂದ ತಕ್ಷಣ ಏನು ಗೊತ್ತಾ, ನನ್ನ ಮಗ ಕೇರ್ ಮಾಡೋಣ ಅಂತೇಳಿ ಕೂರಿಸ್ಕೊಂಡ್ಬಿಡ್ತಾನೆ. ಅವರು ಟಯರ್ಡಾಗಿ ಬಂದಿರ್ತಾರೆ, ಕೇರ ಮಾಡಿಬಿಟ್ಟು ಮತ್ತೆ ಬ್ಯಾಕ್ ಪೈನ್ ಅಂದ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ. ಹಿಂಗೆ ಆಗ್ತಾ ಇದೆ. ಸೊ ಸಂಡೇ ಬೇಗನೆ ಬಂದಿದ್ಲು, ಅವಾಗ ಆಗಿಲ್ಲ. ನೋಡೋಣ, ಆದರೆ ನಾನೇ ಇವತ್ತು ಫಿಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಅದೇ ಅಂದ್ಕೊಳ್ಳೋದು, ಯಾವ ಕೆಲಸಕ್ಕೆ ಯಾರನ್ನೂ ಕಾಯಬಾರ್ದು ಅಂದ್ಕೊಳ್ತೀನಿ, ಬಟ್ sometimes ಡಿಪೆಂಡ್ ಆಗಿಬಿಡ್ತೀವಿ. ನಾನು ಕುಚ್ಚು ಕಟ್ಟೋಣ, ಒಂದು ಸಿಂಪಲ್ ಆಗಿರೋದು ನನ್ನ ಸ್ಯಾರಿಗೆ ಕುಚ್ಚು ಕಟ್ಟೋಣ ಅಂಥೇಳಿ ಥ್ರೆಡ್ ಎಲ್ಲ ರೆಡಿ ಮಾಡ್ಕೊಂಡೆ. ನೆನ್ನೆ ಕರೆಂಟ್ ಹೋಗ್ಬಿಡ್ತು, ಅದಕ್ಕೋಸ್ಕರ ಕಟ್ಟೋಕ್ಕಾಗಲಿಲ್ಲ. ವಿತೌಟ್ ಕುಚ್ಚು ಟ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಹೆಂಗೆ ಬರುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಇವಾಗ ತಿಂಡಿ ಹಾಕ್ಕೊಂಡು ತಿಂದ್ಬಿಡ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ರತಿ ಸಲ ಗೊಜ್ಜು ಮಾಡಿಬಿಡ್ತಾ ಇದೆ, ಬಟ್ ಈ ಸಲ ಬಾತೆ ಮಾಡಿಬಿಡೋಣ ಅಂತೇಳಿ ಬಾತ್ ಮಾಡಿಬಿಟ್ಟಿದ್ದೀನಿ. ಅದೇನು ಗೊತ್ತಾ, ರೈಸ್ ಮಾಡಿದ್ರೆ ಕಲಿಸ್ತಾ ಇರಬೇಕು, ಅದಕ್ಕೆ ಇದಕ್ಕೆ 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 ಕಲಿಸ್ತಿರ್ಬೇಕು. ಅದ್ರ ಬದಲು ಬಾತ್ ಮಾಡಿಬಿಟ್ರೆ ಕಲಿಸೋ ಅವಶ್ಯಕತೆನೇ ಇರಲ್ಲ ಅಂದ್ಬಿಟ್ಟು ಅದೆಲ್ಲ ಬೆಡ್ಶೀಟು ಮಾಡ್ತಾ ಇದ್ದಾರೆ, ಅದನ್ನು ತೊಗೊಳ್ತಾ ಇದ್ದೆ. ನಾನು ಡಿಮಾರ್ಟ್ ಅಲ್ಲ, ಮೀಶೋದಲ್ಲಿ ತರಿಸಿದ್ದೆ ಅಂದ್ಕೊಳ್ತೀನಿ. 350ನೋ ಏನೋ ಅದೇ ಬಂದಿದೆ. 600 ಜೊತೆ ತೊಗೊಂಡ್ರೆ 600 ರೂಪಾಯಿ ಅಂತ. ಕ್ವಾಲಿಟಿ ಹೋಗೇನು ನೋಡಿಲ್ಲ. ನಮ್ಮ ಮನೆ ಹತ್ರ ಇಲ್ಲಿ ಒಂದು ನಾಯಿಗಳು ಮರಿ ಹಾಕ್ಬಿಟ್ಟಿದೆ, ನಾಯಿ ಮರಿ ಹಾಕಿದೆ, 3 ಮರಿ ಇದೆ. ಅದು ಬಂದ್ಬಿಟ್ಟು ಕೆಳಗಡೆ ಎಲ್ಲ ಗಲೀಜು ಮಾಡಿಬಿಟ್ಟು ಹೊಟ್ಟೋಗಿತ್ತು, ಗಲೀಜು ಮಾಡಿಬಿಟ್ಟು ಒಳಗಡೆ ಕೂತ್ಕೊಂಡ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಬೆಕ್ಕು ಗಲೀಜು ಮಾಡಿದೆ ಅಂಥೇಳಿ, ನಾನು ಇಲ್ಲ ಬೆಕ್ಕು ಎಲ್ಲಿಂದ ಬಂದು ಗಲೀಜು ಮಾಡೋಕ್ಕಾಗುತ್ತೆ, ಬೆಕ್ಕು ಆ ಥರ ಮಾಡಲ್ಲ ಅಂದ್ಬಿಟ್ಟು ನೋಡಿದ್ರೆ ನಾಯಿ ಅದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಒಂಥರ ಆಗೋಯ್ತು ನಂಗೆ. ಅದು ಏನು ಗೊತ್ತಾ, ಒಂಥರ ಸ್ಮೆಲ್ ಬರುತ್ತಲ್ಲ, ಅದು ಇಷ್ಟನೇ ಆಗಲ್ಲ ನನಗೆ. ಕಡೆಗೆ ಹೋಗ್ಬಿಟ್ಟು ಪೆನಾಯಿಲೆಲ್ಲ ಹಾಕ್ಬಿಟ್ಟು ಬಂದೆ, ಹಂಗೂ ಕೂಡ ಸ್ಮೆಲ್ಲು ಕೆಳಗಡೆ ಎಲ್ಲ ತೊಳೆದ್ಬಿಟ್ಟು ಅದೊಂದು ಬೇರೆ ಎಕ್ಸ್ಟ್ರಾ ಕೆಲಸ. ಆಮೇಲೆ ಆ ನಾಯಿ ಮರಿಗಳನ್ನೆಲ್ಲ ಈಚೆ ಕಳಿಸ್ಬಿಟ್ಟು ಬಂದೆ. ಹೋಗಿ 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 ನೋಡೋ ಥರ ಆಗ್ತಾಯಿದೆ ನನ್ನ ಪರಿಸ್ಥಿತಿ ಇವಾಗ.
ಒಳಗಡೆ ಬಂದು ಕುತ್ಕೊಬಿಡ್ತಾವೇನೋ ಮತ್ತೆ ಅಂತೇಳಿ. ಬಂದು ಕುತ್ಕೊಳ್ಳಿ, ಅದೇನು ಇದಿಲ್ಲ ನನ್ಗೆ. ಬಟ್ ಈ ಥರ ಗಲೀಜು ಮಾಡೋದು ಇಷ್ಟ ಆಗಲ್ಲ ನಾಯಿಗಳು, ಅದೊಂದೇ ಬೇಜಾರು ಅಷ್ಟೆ. ಆ ಗಲೀಜನ್ನ ತೆಗಿಬೇಕಾದ್ರೆ ಆ ಸ್ಮೆಲ್ ಬರುತ್ತಲ್ಲ ಒಂಥರ. ಈಗ ಊಟ ಹಾಕೊಂಡಿದ್ದೀನಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ನಾನೇ ಹೇಳ್ತಾ ಇದ್ದೀನಿ.
ಇಲ್ಲ.
ಅಮ್ಮನ ಮರ್ತ್ಬಿಟ್ಟಿದ್ಯಾ ಫುಲ್ಲು? ಮತ್ತೆ ನೆನಪೇ ಆಗಿಲ್ಲ ನಿನಗೆ ಇವತ್ತು ಅಮ್ಮ ಸತ್ತಿದ್ದ ದಿನ ಅಂತ. ಅವಾಗೆಲ್ಲ ಅಳ್ತಿದ್ದೆ, ಈಗ ಪದಮ್ಮ ಬೇಕು ಅಂತನೂ ಒಂದು ಮಾತು ಕೇಳಲ್ಲ, ಏಕೆ?
ನಂಗೆ ಊರಿಗೆ ಹೋದ್ರೆ ಆ ಥರ.
ನಿಮ್ಮ ಬೆಂಗಳೂರ
ನಾನು ಯಾವಾಗಲೂ ನೆನೆಸ್ಕೊಂಡ್ರೆ ಅಳು ಬರುತ್ತೆ.
ಅಲ್ಲ, ಬೆಂಗಳೂರಲ್ಲಿದ್ದರೆ ಬೇಕು ಅನ್ಸಲ್ವಾ? ಊರಿಗೆ ಹೋದ್ರೆ ಮಾತ್ರ ಪದಮ್ಮ ಬೇಕು ಅನ್ಸಲ್ಲ ನನಗೆ. ಇಲ್ಲಿ ಬೆಂಗಳೂರಲ್ಲಿದ್ದರೆ
ಇಲ್ಲಿದ್ದಾಗ ದಿನ ನೋಡ್ತೀವಲ್ಲ, ಏನು ಅನ್ಸಲ್ಲ, ಊರಿಗೆ ಹೋದಾಗ ಗೊತ್ತಾಗುತ್ತೆ.
ಹಾಂ ಹಾಂ, ಹೌದಾ? ಏನು ದಿನ ಏನು ನೋಡ್ತೀಯ ಇಲ್ಲಿದ್ದಾಗ?
ಇಲ್ಲಿತ್ತಲ್ಲ ಅಮ್ಮ.
ಹೆಂಗಾಡ್ತದಾನೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಮಲ್ಕೊಂಡಿದ್ದೀನಿ, ಇನ್ನೇನು ಆಡ್ತಿದ್ದೀನಿ.
ಇವರಿಬ್ರು ಮದ್ವೆಗೆ ಹೋಗಿದ್ರು ಅಪ್ಪ ಮಗ. ಬರ್ತಾ ಸ್ವೀಟ್ ತಗೊಂಬನ್ನಿ ಅಂದ್ರೆ ಚೆನ್ನಾಗಿ ಮುಕ್ಬಿಟ್ಟು ಬಂದವ್ರೆ. ನಂಗೆ ತಂದಿಲ್ಲ, ಇದು ಮಾತ್ರ ತಂದವ್ರೆ ಅಷ್ಟೆ.
ನಮ್ಮ ಮದ್ವೆಗೆ ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಬಂದಿದ್ರು. ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಬಂದಿದ್ರು.
ಯಾರು ಅವ್ರ ಹೆಸ್ರೇನು?
ನಳಿನಿ ಮ್ಯಾಮ್.
ಆ Nalini ma'am ಹೋಗಿ ಮಾತಾಡ.
Nalini ma'am.
Okay okay.
ಏನ್ ಸಿಗತ್ತೆ?
ಮೋದಿ ಪದಗ್ರಹಣ ಹಿನ್ನೆಲೆ ಈಗ ಖಾತೆ ಹಂಚಿಕೆ ಕಸರತ್ತು ಜೋರಾಗಿದೆ.
ಎಷ್ಟು?
ಯಾವ ರಾಜ್ಯಕ್ಕೆ ಎಷ್ಟು ಖಾತೆ, ಯಾವ ಮಂತ್ರಿಗಳನ್ನು ಮೈತ್ರಿ ಎಷ್ಟು ಖಾತೆಗಳನ್ನ ನೀಡಲಾಗುತ್ತೆ, ಎಷ್ಟು ಜನರಿಗೆ.
ಆ ಚಾಟು ಮೋದಿ ಕಸರತ್ತು ಯಾರಿಗೆ ಮಿನಿಸ್ಟರ್ ಬರ್ಬೇಕಂತ ಕುಮಾರಸ್ವಾಮಿಗೆ ಯಾವ ಪೋಸ್ಟ್ ಕೊಡ್ತಾನೆ ನೋಡ್ಬೇಕು.
ನನ್ನ ಹಸ್ಬೆಂಡು ಯಾವ್ದಾದ್ರು ಒಂದು ಟಾಪಿಕ್ ಇಟ್ಕೊಂಡು ಅದನ್ನು ಹಾಡು ಥರ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಅದನ್ನೇ ರೆಕಾರ್ಡ್ ಅವರು ಹಾಡು ಹೇಳುವಾಗ ನಾನು ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅವ್ರು ಕಟ್ ಮಾಡಿದ್ರು. ನನ್ನ ಮಗ ಏನೇನೋ ಸರ್ಕಸ್ ಮಾಡ್ತಾಯಿದ್ದಾನೆ ಅವ್ರ ಕೈಲಿ ಹಾಡು ಹೇಳ್ಸೋದಕ್ಕೆ. ಅವ್ರಿಗೆ ಅಂದರೆ ಗೊತ್ತಾಗೋಯ್ತು ಅಂತ ಅನಿಸುತ್ತೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು. ಅದಕ್ಕೆ ಸುಮ್ಮನೆ ಸೈಲೆಂಟ್ ಆಗಿಬಿಟ್ರು. ನ್ಯೂಸ್ ನೋಡ್ಕೊಂಡು ಹಂಗೆ ಮೊಬೈಲಲ್ಲಿ ಏನೋ ತೋರಿಸ್ಕೊಂಡು ಅವನು ಒಂದಷ್ಟು ಟೈಮ್ ಸರ್ಕಸ್ ಮಾಡ್ದ, ಆಗಲಿಲ್ಲ. ಅದಾದಮೇಲೆ ನಾನು ಹೋಗಿ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಇದು ಮಾಡಿದೆ, ಟ್ರೈ ಮಾಡಿದೆ ಹಾಡು ಹೇಳ್ಸೋದಕ್ಕೆ, ಆವಾಗಲೂ ಕೂಡ ಆಗಲಿಲ್ಲ. ಅವ್ರೇನು ಗೊತ್ತಾ, ನ್ಯಾಚುರಲ್ ಆಗಿದ್ದಾಗ ಏನೇನೋ ಸೇರಿಸ್ಕೊಂಡು ಹಾಡು ಹೇಳ್ತಾ ಇರ್ತಾರೆ, ಅವಾಗಂತೂ ನಮಗೆ ನಗು ಬರ್ತಾ ಇರುತ್ತೆ. ಬಟ್ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ ಹೋದರೆ ಅವರು ಅದನ್ನು ಆ ವೀಡಿಯೋದಲ್ಲಿ ಹೇಳೋದಿಲ್ಲ. ಹಂಗಾಗಿ ಅವ್ರಿಗೆ ಗೊತ್ತಿಲ್ಲದಂಗೆ ವೀಡಿಯೋ ಮಾಡ್ಕೊಳ್ಬೇಕು. ಸೊ ಅವ್ರಿಗೆ ಗೊತ್ತಾಗೋಯಿತು. ಸಂಡೇ ಮಾರ್ನಿಂಗ್ ಇದು ವೀಡಿಯೋ. ಅವತ್ತಿನ ದಿನ ಏನೋ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ತಿಂಡಿಗೆ ಮ್ಯಾಗಿ ಮಾಡಿದ್ದೀನಿ ಅವತ್ತು. ಅವತ್ತು ಕೂಡ ಅವರಿಗೆ ಕೆಲಸ ಇತ್ತು. ಅದನ್ನೇ ಹೇಳ್ದೆ, ಸಂಡೇ ಆದರೂ ಅಟ್ಲೀಸ್ಟ್ ಫ್ರೀಯಾಗಿ ಇರ್ಬೋದಲ್ವಾ ಅಂತೇಳಿ ಅಂದ್ಕೊಂಡ್ರೆ ಅವತ್ತಿನ ದಿನವೂ ಕೆಲಸ ಇರುತ್ತಲ್ಲ ನಿಮಗೆ ಅಂತ. ಸೊ ನಾನು ಕಾಫಿ ಬಿಸ್ಕೆಟ್ ಮಾಡಿಕೊಂಡೆ, ಜೊತೆಗೆ ಪಪಾಯ ಕೂಡ ಇತ್ತು, ತಿನ್ನೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾತ್ರ ಮ್ಯಾಗಿ ಮಾಡಿಕೊಟ್ಟೆ. ಮಧ್ಯಾಹ್ನ ನಾನ್ ವೆಜ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು ಬರುವಾಗ. ಸೊ ಅವಾಗ ಏನಾದರೂ ಮಾಡ್ಕೊಳ್ಳೋಣ, ಅಲ್ಲಿವರೆಗೂ ಪಪಾಯದಲ್ಲಿ ಕೆಲಸ ನಡೆಸೋಣ ಅಂತೇಳಿ ಅಂದ್ಕೊಂಡಿದ್ದೆ.
ಸಂಡೇ ಆಗಿರೋದ್ರಿಂದ ನನ್ನ ಮಗ ನನಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾನೆ. ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸಿ ಕೊಟ್ಟರೆ ಮನೆ ಒಂದು ಒರೆಸ್ಕೊಡ್ತಾನೆ, ಮನೆ ಮತ್ತು ಮೆಟ್ಲು ಒರೆಸ್ಕೊಡ್ತಾನೆ. ಅದಾದಮೇಲೆ ನಾನು ಹೋಗಿ ಬಾಗಿಲಿಗೆ ನೀರೆಲ್ಲ ಹಾಕಿ ಬರೋವಂಥದ್ದು. sometimes ಏನಂದರೆ ಸ್ಯಾಟರ್ಡೆ ಆ ಥರ ಎಲ್ಲ ಇದ್ದರೆ ಅವನೇ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಡ್ತಾನೆ. ಸೊ ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ ನನ್ನ ಮಗನೇ ಇವಾಗ ನನಗೆ ಹೆಲ್ಪ್ ಮಾಡಬೇಕು. ಅದನ್ನೇ ಹೇಳ್ತಾ ಇರ್ತೀನಿ ನನ್ನ ಮಗನಿಗೆ, ಈ ಏಜಲ್ಲಿ ನಾನು ನಮ್ಮ ಅಮ್ಮಂಗೆಲ್ಲ ಕೆಲಸ ಮಾಡಿಕೊಡ್ತಾಯಿದ್ವಿ ನಾನು ನಮ್ಮಕ್ಕ, ನೀನು ಇನ್ನೂ ಏನು ಕಲ್ತಿಲ್ಲ ಅಂತ, ಮಮ್ಮಿ ಇಷ್ಟು ಕಲ್ತಿದ್ದೀನಲ್ಲ ಬಿಡು ಅಂತೇಳಿ ಹೇಳ್ತಿರ್ತಾನೆ. ಸೊ ಓಕೆ, ನನ್ನ ಮಗ ಎಷ್ಟಾದರೂ ಹೆಲ್ಪ್ ಮಾಡಿಕೊಡ್ತಾನೆ ನನಗೆ.
Good morning friends, Sunday morning ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವತ್ತು ರೆನೆದು ಕಾಜಲ್ ರಿವ್ಯೂ ಮಾಡ್ತೀನಿ ಅಂತ ಹೇಳಿದೆ ನಾನು ನಿಮಗೆ, ಹಾಕ್ಕೊಂಡು ಎಲ್ಲ ಶೇರ್ ಮಾಡಿದ್ದೆ. ಬಟ್ ಅದಾದಮೇಲೆ ನಾನು ವ್ಲಾಗ್ನೇ ಮಾಡಿಲ್ಲ. ನಾನು ಮುಂಚೆನೇ ಹೇಳಿದೆ, ಯಾಕೋ ಅವತ್ತು ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ, ಏನೋ ಒಂಥರ ಬೇಜಾರು ಒಂಥರ. ಸೊ ಹಾಗಾಗಿ ನಾನು ವ್ಲಾಗ್ನ ಮಾಡಿರಲಿಲ್ಲ. ಇವತ್ತು ಸಂಡೇ ಮಾರ್ನಿಂಗಿಂದ ಫ್ರೆಶ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗೀತು. ಸೊ ಇವಾಗ ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಅದಾದ್ಮೇಲೆ ನೆನಪಾಯ್ತು ನನಗೆ. ಸೊ ಕಾಜಲ್ ಬಂದ್ಬಿಟ್ಟು ನಾನು ಅವತ್ತೇ ಹೇಳ್ದಾಗೆ ಏನಿದೆ ಅದು ಪಿಗ್ಮೆಂಟೇಷನ್ ಸೂಪರ್ ಆಗಿದೆ, ಒಂದೇ ಸ್ಟ್ರೋಕಲ್ಲಿ ಚೆನ್ನಾಗಿ ಪಿಗ್ಮೆಂಟೇಷನ್ ಬರುತ್ತೆ. ಬಟ್ ಅದು ಡ್ಯೂರಬಿಲಿಟಿ ಅಂದರೆ ವಾಟರ್ ಪ್ರೂಫ್, ಅದು ವಾಟರ್ ಪ್ರೂಫ್ ಕೂಡ ಹೌದು. ಬಟ್ ನಾನೇನಂದ್ರೆ ಈಗ ಯಾವ್ದಾದ್ರು ಮೇಕಪ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ನಮ್ದು ಮೇಕಪ್ ಬಗ್ಗೆ ಕಾನ್ಶಿಯಸ್ ಇರುತ್ತೆ, ನಾವು ಅಲ್ಲಿ ಇಲ್ಲಿ ಮುಟ್ಟೋದಿಲ್ಲ, ಕಣ್ಣೆಲ್ಲ ಈ ತರ ಉಜ್ಜೋದಿಲ್ಲ, ಆ ಥರ ಎಲ್ಲ ಮಾಡ್ತೀವಿ. ಬಟ್ ಮನೇಲಿ ಇದ್ದಿದ್ರಿಂದ ನಾನು ಆಲ್ವೇಸ್ ಈ ತರ ಮಾಡ್ಬಿಡ್ತೀನಿ ಎನಿ ಟೈಮ್. ನನಗೆ ಅದೊಂದು ಅಭ್ಯಾಸ, ಈ ರೀತಿ ಮಾಡೋದು ಹಿಂಗೆ ಮಾಡೋದು ಅದೆಲ್ಲ. ಆ ರೀತಿ ಮಾಡಿದ್ರಿಂದ ಅದು ಸ್ಪ್ರೆಡ್ ಆಯ್ತಾ ನಂಗೆ ಗೊತ್ತಿಲ್ಲ. ಸೊ ಯಾವತ್ತಾದ್ರೂ ಮೇಕಪ್ ಮಾಡ್ಕೊಂಡಾಗ ಗೊತ್ತಾಗುತ್ತೆ ಅದು ಹೇಗಿದೆ ಡ್ಯೂರಬಿಲಿಟಿ ಅಂತ. ಬಟ್ ಬೇರೆ ಕಾಜಲ್ಗೆ ಹೋಲಿಸಿದ್ರೆ ಓಕೆ ಚೆನ್ನಾಗಿದೆ ಅಂತಾನೆ ನಾನು ಹೇಳ್ತೀನಿ ರಿವ್ಯೂನ. ಸೊ ನನ್ನ ಸ್ವಂತ ದುಡ್ಡಿಂದ ತಗೊಂಡಿರೋವಂಥದ್ದು, ಯಾವುದೇ ಕೊಲಾಬ್ರೇಷನ್ ಅಲ್ಲ. ಆ ಥರ ಹೇಳ್ಬಿಟ್ಟು ಇವಾಗೆಲ್ಲ ಕೆಲಸ ಮುಗೀತು. ಸಂಡೇ ಇವತ್ತು ಕೂಡ ಕೆಲಸ ಇದೆ ಅಂತೇಳಿ ಹೋಗಿದ್ದಾರೆ ಹಸ್ಬೆಂಡು ಕೆಲಸಕ್ಕೆ. ಇವತ್ತೇನು ಸಂಡೇ ಸ್ಪೆಷಲ್ ಅಂತ ಏನು ಮಾಡಿಲ್ಲ. ನೋಡೋಣ, ಮಧ್ಯಾಹ್ನ ಅವ್ರೇನಾದ್ರು ಸಂಜೆ ಬರ್ತಾರಲ್ವ ಕೆಲಸದಿಂದ, ಅವಾಗೇನಾದ್ರು ತೊಗೊಂಡು ಬಂದರೆ ಏನಾದ್ರು ಸಿಂಪಲ್ ಆಗಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮಾಡೋದಕ್ಕೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ ನನಗೆ. ಅಯ್ಯೋ ನನ್ನ ಮಗ ಬೇಕು ಬೇಕು ಅಂತ ಕುಣಿತಿರೋದಕ್ಕೆ ಸ್ವಲ್ಪ ತಂದ್ಬಿಟ್ಟು ಮಾಡೋಣ ಅಂತ. ಇವಾಗ ಪೂಜೆ ಕೂಡ ಮಾಡಬೇಕು. ಇವತ್ತು ಸಂಡೇ ಎಲ್ಲರಿಗೂ ಫ್ರೀ ಆಗಿದೆ, ನನಗೆ ಕೆಲಸ ಏನಂದ್ರೆ ಎಲ್ಲ ಕ್ಲೀನಿಂಗು ಮತ್ತು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡೋದಿರುತ್ತೆ. ಸೊ ಎಷ್ಟೊಂದು ಕೆಲಸ ಇರುತ್ತೆ ಸಂಡೇ ಆದರೆ. ಸ್ವಲ್ಪ ಎದ್ದೇಳೋದು ಲೇಟು, ರಜಾ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು, ಗೊತ್ತಿಲ್ಲ ಏನು ಪ್ಲ್ಯಾನ್ ಆಗುತ್ತೆ ಅಂತ. ಪಪಾಯ ಇದೆ, ಕಟ್ ಮಾಡ್ತೀನಿ, ನಾನು ನನ್ನ ಮಗ ಇಬ್ರು ತಿಂತೀವಿ. ಸೊ ಒಂಥರ ಡಯಟಿಂಗ್ ಡಯಟಿಂಗ್ ಥರನೇ ಆಗ್ಬಿಟ್ಟಿದೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತೇಳಿ ಮಾಡಿದೆ. ಫಸ್ಟ್ ಪೂಜೆ ಮಾಡಿಬಿಡ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಕೂಡ ಅದು ಕಿಚನ್ದೆಲ್ಲ ಏನಿದೆ ತರಿಸಿದ್ನಲ್ಲ, ಸೊ ಅದನ್ನೆಲ್ಲ ನಾನು ಇನ್ನೂ ಇದೇ ಮಾಡಿಲ್ಲ, ಎಲ್ಲಿ ಪ್ಲೇಸ್ ಮಾಡಬೇಕು ಅಂತಾನೆ ಮಾಡಿಲ್ಲ.
ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೀನಿ ಮಾಡಿ ಮಾಡಿ ಅಂತ, ಅವರು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನನ್ನ ಮಗ ಆರಾಮಾಗಿ ಪಿಕ್ಚರ್ ನೋಡ್ಕೊಂಡು ಕುತ್ಕೊಂಡಿದ್ದಾನೆ. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಹೆಲ್ಪ್ ಮಾಡಿದೆ ನನಗೆ. ಮನೆ ಒರೆಸೋದು, ಮೆಟ್ಲು ಒರೆಸೋದು ಮಾಡ್ಕೊಡ್ತಾನೆ. ಸಂಡೇ ಆದ್ರೆ ಅದು ಏನಿಲ್ಲ, ಅವ್ನ ಮುಂದೆ ನಿಂತ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಹೆಂಗ್ ಬೇಕು ಹೆಂಗ್ ಬೇಕಾ ಬಿಟ್ಟು ಮಾಡ್ಬಿಟ್ಟು, ಇಲ್ಲ ಮಾಪಿಗೆ ನೋವಾಗುತ್ತೆ, ಇಲ್ಲ ಅವ್ನ ಕೈಗೆ ನೋವಾಗುತ್ತೆ, ಆ ಥರ ಒರೆಸ್ತಾ ಇರ್ತಾನೆ. ಸೊ ಹಂಗಾಗಿ ನಿಂತ್ಕೊಂಡು ಒರೆಸಿದಾಯ್ತು. ಇವಾಗ ಪೂಜೆ ಮಾಡ್ಬಿಡ್ತೀನಿ ಫಸ್ಟ್.
ಅದೇ.
ಜೋರು ಮಳೆ. ಟೈಮ್ ಆಗಲೇ 2 ಗಂಟೆ ಆಯ್ತು. ಅಲ್ಲಿ ಒಂದು ಗೃಹಪ್ರವೇಶ ನಡೀತಾ ಇದೆ ಪಾಪ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಊಟಕ್ಕೆ ಕೂತ್ಕೊಂಡಿದ್ರು ಎಲ್ಲರೂ ಅನ್ಸುತ್ತೆ. ಜೋರು ಮಳೆ ಬಂದ್ಬಿಟ್ಟು ಪಾಪ ಊಟಕ್ಕೆ ಕೂತಿದ್ದವರೆಲ್ಲ ಅರ್ಧಕ್ಕರ್ಧ ಎದ್ದು ಒಳಗಡೆ ಹೋಗ್ಬಿಟ್ರು.
ಅದೇ ಅನಗ ಬರ್ತಡೆ ಹಾಕ್ಸಿದ್ರಲ್ಲ ಸತ್ಯನಾರಾಯಣ ಪೂಜೆಗೆ, ಆ ತರ ಹಾಕ್ಸಿದಿದ್ರೆ.
ಅಂದ್ರೆ ಅವಾಗ ನನ್ನ ಫ್ರೆಂಡ್ ಮಗಳು ನಾಮಕರಣದಲ್ಲಿ ವಾಟರ್ ಪ್ರೂಫ್ ಪೆಂಡಲ್ ಹಾಕ್ಸಿದ್ರು. ಅವಾಗೇನು ಮಳೆ ಬಂದ್ರು ಏನು ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ.
ಅವಾಗ ಮಳೆ ಬಂದಿತ್ತು.
ಇಲ್ಲಿ ಏನು ವಾಟರ್ ಪ್ರೂಫ್ ಇಲ್ಲ ಅನ್ಸುತ್ತೆ, ಎಲ್ಲ ಒಳಗಡೆ ಬಂದಿದೆ. ಊಟ ಕೂತಿದ್ದವರೆಲ್ಲ ಎದ್ದೆದ್ದೆದ್ದು ಒಳಗಡೆ ಹೋಗ್ಬಿಟ್ರು. ಬೇಜಾರಾಯ್ತು. ಏನಾದ್ರು ಮನೆಗಳಲ್ಲಿ ಫಂಕ್ಷನ್ ಮಾಡುವಾಗ ಈ ತರ ಮಳೆ ಬಂತು ಅಂದ್ರೆ ತಲೆ ಕೆಟ್ಟು ಗೊಬ್ಬರ ಆಗ್ಬಿಡುತ್ತೆ. ಆಕ್ಟಿವಿಟಿ ಮಾಡ್ಬಿಟ್ಟು ಮಳೆ ಬೇರೆ ಬರಕ್ ಸ್ಟಾರ್ಟ್ ಆಯ್ತು. ಇವರು ತಂದ್ಕೊಡೋ ಊಟಕ್ಕೆ ಯಾವಾಗ ತಂದ್ಕೊಡ್ತಾರೋ, ಹೊಟ್ಟೆ ಹಸಿತಾ ಇದೆ ನನ್ಗಂತೂ. ಬೆಳಿಗ್ಗೆ ಒಂದು ಬಿಸ್ಕೆಟ್, ಒಂದು 4 ಏನೋ ಬಿಸ್ಕೆಟ್ ತಿಂದ್ಬಿಟ್ಟು ಮಿಕ್ಕಿದ್ದೆಲ್ಲ ಡಬ್ಬದಲ್ಲಿ ಇಟ್ಟಿದ್ರೆ ಎಲ್ಲ ಖಾಲಿ ಮಾಡ್ಬಿಟ್ಟು ಒಂದೇ ಒಂದು ಇಟ್ಟಿದ್ದಾನೆ. ಹೇಳ್ತಾ ಹೋದ್ರೆ ಇಷ್ಟು ದೊಡ್ಡ ಲಿಸ್ಟ್ ಸಿಗುತ್ತೆ ನನಗೆ. ನೋಡ್ತೀನಿ ಇವಾಗ ಏನೋ ಸಿಂಪಲ್ ಆಗಿ ಮಾಡ್ಕೊಂಡು ತಿನ್ನೋ ಅಂತ ತಿನ್ಬಿಟ್ಟು ಆಮೇಲೆ ಅವರು ತಂದ್ಕೊಟ್ಟ ಮೇಲೆ ಚಿಕನ್ನ ಮಾಡ್ತೀನಿ ಅಷ್ಟೇ. ಇನ್ನೇನು ಮಾಡೋದು.
ಚಿತ್ರಾನ್ನ.
ಚಿಕನ್ ಚಿತ್ರಾನ್ನ ಅಲ್ಲ, ಚಿಕನ್ ಕಿವಿ ನೆಟ್ಟಗಾಗ್ಬಿಡ್ತಂಗೆ ಚಿಕ್ಕ ಚಿತ್ರಾನ್ನ ಅಂತ. ಹೌದು, ಇವಾಗ ಚಿತ್ರಾನ್ನನೇ ಮಾಡ್ತೀನಿ. ಈಗ ಇನ್ನೇನು ಇವಾಗ ಒಂದ್ ನಿಮಿಷಕ್ಕೆ ಮಳೆ ಎಲ್ಲ ಹಾಳು ಮಾಡಾಕ್ಬಿಡ್ತು.
ತಿನ್ಬೇಕು.
ಇಲ್ಲ, ಬರ್ತಾ ಇದೆ ಇನ್ನ ಸ್ವಲ್ಪ ಆದ್ರೂನು.
ಸ್ವಲ್ಪ ಬರ್ತೈತೆ ಬರ್ತೀನಿ.
ಅಲ್ಲಿ ಊಟಕ್ಕೆ ಕೂತಿದ್ದಾರೆ ಪಾಪ, ಅರ್ಧಕ್ಕರ್ಧ ಊಟ ಮಾಡಿ ಎದ್ದು ಓಡ್ ಬಂದ್ಬಿಟ್ರು ಎಲ್ಲ.
ಎದ್ದು ಓಡೋಗಿತ್ತು.
ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಹೊಟ್ಟೆಗೆ ಏನಾದ್ರು ಮಾಡ್ಕೊಂಡು ತಿಂತೀನಿ ಫಸ್ಟ್.
ಅಷ್ಟು ಎಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ ಅದಕ್ಕೆ.
ಊಟಕ್ಕೆ ಅಂತೇಳಿ ಪಪಾಯ ಇತ್ತಲ್ವ, ಅದನ್ನೇ ಕಟ್ ಮಾಡಿಕೊಂಡು ನಾನು ನನ್ನ ಮಗ ಇಬ್ಬರು ಕೂಡ ತಿಂದ್ವಿ. ಅದಾದಮೇಲೆ ಸುಮ್ಮನೆ ಹೇಗೂ ಕೂತಿದ್ನಲ್ಲ, ಇದನ್ನು ಫಿಕ್ಸ್ ಮಾಡಿಬಿಡೋಣ ಅಂಥೇಳಿ ಬಂದು ನೋಡ್ತಾಯಿದ್ದೀನಿ ಎಲ್ಲಿ ಅಂಥೇಳಿ ಇದು ಮಾಡ್ಕೊಂಡು ಫಸ್ಟು ಪ್ಲ್ಯಾನ್ ಮಾಡಿದೆ ನಾನು. ಏನಂದರೆ ಅದು ಮೇಲೆ ಕೆಳಗೆ ಆಗಿಬಿಟ್ರೆ ನನಗೂ ಕೈಗೆ ಎಟಕ್ಬೇಕಲ್ವ, ತುಂಬ ಮೇಲಾಗ್ಬಿಟ್ರೆ ಇಡೋದು ಎತ್ತೋದು ಕಷ್ಟ ಆಗ್ಬಿಡುತ್ತೆ ಅಂತ ನನಗೆ ನನ್ನ ಹೈಟಿಗೆ ಎಷ್ಟು ಬೇಕೋ ಅಷ್ಟೇ ನಾನು ಮಾಡ್ಕೊಂಡು ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿವಸ ಅವ್ರಿಗೋಸ್ಕರನೇ ವೆಯ್ಟ್ ಮಾಡಿದೆ, ಮಾಡ್ತಾರೇನೋ ಬಂದು. ಸ್ವಲ್ಪ ಹೈಟು ಕಮ್ಮಿ ಇರೋದ್ರಿಂದ ಮೇಲೆಲ್ಲ ಅವರು ಉದ್ದ ಇದ್ದಾರೆ ಅಂದ್ಬಿಟ್ಟು ಈಸಿಯಾಗಿ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತೀನಿ ಅವ್ರಿಗೋಸ್ಕರ. ಬಟ್ ಒಂದೊಂದು ಸಲ ಅನಿಸುತ್ತೆ ತುಂಬ ಡಿಪೆಂಡ್ ಆಗಿಬಿಡ್ತಾ ಇದ್ದೀನಿ ನಾನು ಅವ್ರ ಮೇಲೆ ಅಂಥೇಳಿ. ನಾನೇ ಮಾಡ್ಕೊಂಬಿಡೋಣ ಯಾವುದೇ ಆಗಲಿ ಕೆಲಸನ, ಯಾರನ್ನೂ ವೆಯ್ಟ್ ಮಾಡೋದು ಬೇಡ. ಈಗ ನಾನೇ ಒಂದು ಅಂದಾಜು ಮೇಲೆ ತರಿಸಿರ್ತೀನಲ್ವ ಇದು ಇದು ಅಂಥೇಳಿ ಪ್ಲ್ಯಾನ್ ಮಾಡಿ ಅದಕ್ಕೆ ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಎಲ್ಲ ಫಿಕ್ಸ್ ಮಾಡಿದ್ಮೇಲೆ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೆ ತೋರಿಸ್ತಾ ಇದ್ದೀನಿ ಹೇಗೆ ಮಾಡಿದ್ದೀನಿ ಅಂತ. ಅವ್ರು ಕಿತ್ತು ನೋಡ್ತಾ ಇದ್ದಾರೆ ಹೆಂಗಿದೆ ಅಂತೇಳಿ.
ಸ್ವೀಟಲ್ಲಿ ಸ್ವೀಟು ನಂದು
ತಂದಿಲ್ಲ.
ಹೋಗ್ತೀನಿ ಅಂತ ಹೇಳಿದ್ರೆ.
ನನ್ನ ಮೇಲೆ ಆಣೆ ಇಟ್ಟೇಳು ತಂದಿಲ್ಲ ಅಂತ.
ಆಣೆ
ತಂದಿದ್ಯಾ? ಸ್ವೀಟ್ ಏನಕ್ಕೆ ಅಂತಂದ್ರೆ ನನ್ನ ಅಪ್ಪ ಮಗ ಇಬ್ರು ಮದ್ವೆಗೆ ಹೋಗಿದ್ರು, ಅಲ್ಲಿಂದ ಬರ್ತಾ ಸ್ವೀಟ್ ತಗೊಂಡ್ಬಂದ್ರು ನನ್ಗೆ ಅಂತಂದ್ರೆ.
ಅದು ಫಸ್ಟ್ ಆಫ್ ಆಲ್ ಸ್ವೀಟ್ ಕೊಟ್ಟಿದ್ರಲ್ವ ನಿಮ್ಗೆ ತಗೊಬರಕ್ಕೆ?
ಮತ್ತೆ ಏನ್ ಕೊಟ್ಟಿದ್ರು? ಏನ್ ಕೊಟ್ಟಿದ್ರು?
ಪಾಯಸ ಮಾಡಿದ್ರು, ಆಮೇಲೆ ಅದ್ಯಾವುದೋ ಕ್ಯಾರೆಟ್ ಹಲ್ವಾ ಮಾಡಿದ್ರು, ಆಮೇಲೆ ಬಾದುಷಾ ಮಾಡಿದ್ರು.
ಬಾದುಷಾ ಸ್ವೀಟ್ ತಾನೆ?
ಬಾದುಷಾ ಅಂತೀನಿ, ರಸಗುಲ್ಲ.
ರಸಗುಲ್ಲ ಹಾಕೊಂಬರಕ್ಕಾಗಲ್ವಾ?
ಹಾ, ರಸಗುಲ್ಲ ಹಾಕೊಂಡ್ಬರ್ತಾರೆ.
ಮತ್ತೆ ನನ್ನ ಫೇವ್ರೇಟ್ ಅಂತ ಗೊತ್ತು ತಾನೆ, ರಸಗುಲ್ಲ ಹಾಕೊಂಬರ್ಬೇಕಲ್ವಾ ನೀವು?
ಹಾಕೊಂಡ್ಬರ್ತಾರೆ ಎಲ್ಲ. ಸಾರಿ, ಎಲ್ಲ ಎಲ್ಲ ಎಲ್ಲಿ ಕೊಡೋದು?
ಅದಕ್ಕೆ ಸೋರಿದ್ರು ಪರವಾಗಿಲ್ಲ. ನೋಡಿ ಇವಾಗ ನನಗೆ ಫುಲ್ ಬಾಕ್ಸ್ ಸಿಕ್ಕಿದೆ. Thank you, thank you, thank you.
Full box.
Yeah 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 yeah. ನನ್ನ ಮಗ ಅಲ್ಲೇ ನನ್ನ ಸ್ವೀಟಿಗೆ ಬಾಯಿ ಆಗ್ತಾವನೆ. ನಾನಂತೂ ಕೊಡಲ್ಲಪ್ಪ ನಿನಗೆ, ಒಂದು ಪೀಸು ಕೊಡಲ್ಲ ಇದ್ರಲ್ಲಿ.
ನಾವಂತೂ ಬಿಡಲ್ಲಪ್ಪ, ನಾವು ಒಂದ್ ಪೀಸ್ ಅಲ್ಲಿ ಇಸ್ಕೊತೀವಪ್ಪ,
ಯಾಕೆ?
ನಾನು ಕೊಡಲ್ಲ, ನಾನು ಕೊಡಲ್ಲ, ನಾನು ಕೊಡಲ್ಲ.
ನಾವ್ ಇಸ್ಕೊತೀವಿ.
ಏನ್ ಸ್ವೀಟ್ ತಂದಿದ್ದಾರೆ ನೋಡ್ತೀನಿ ಫಸ್ಟ್ ಆಫ್ ಆಲ್. ಏನ್ ಸ್ವೀಟ್ ತಂದಿದ್ದಾರೆ ಅಂತಾನೆ ಗೊತ್ತಿಲ್ಲ. ನಾನೇ ತಂದಿರೋದು, ನೀನ್ ಯಾಕೆ ಓಪನ್ ಮಾಡ್ತೀಯಾ?
ಎಲ್ಲಪ್ಪ ಹಾಕೋರ, ಇನ್ನೊಂದು ಹಾಕೋರ.
ಇಲ್ಲಿ ಮೇಲಿದೆ ಕಣೋ, ಅಲ್ಲಿ ಇಡೋ ನೀನ್, ಕೆಳಗಡೆ ಇಡೋ ನೀನು.
ಸೈಡ್ ಸೈಡ್ ಲಾಕ್ ಆಗೈತೆ.
ಅಯ್ಯೋ ದೇವ್ರೇ, ನನ್ನ ಮಗು ಫುಲ್ ಓಪನ್ ಮಾಡೋಷ್ಟು ಪೇಷನ್ಸೇ ಇಲ್ಲ ರೀ. ಏನೋ ಲಾಡು ತರ ಕಾಣಿಸ್ತಾ ಇದೆ. This is laddu. I ಇಕ್ಕಲಿ ಒಂದು ಕೊಡಲ್ಲ ನಾನು.
ಅಷ್ಟೊಂದು ನಾವು ಅಷ್ಟೊಂದು ತಿಂದಿಲ್ಲ.
ಯಾ ಇಷ್ಟು ಫುಲ್ಲು ನಿನ್ಗೆ, ನನ್ಗೆ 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 ಫುಲ್ಲು
ನಿಂಗೇನು ಅಷ್ಟೇ.
ಕೊಡಲ್ಲ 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 ಕೊಡಲ್ಲ. ಲಾಡು ಅಷ್ಟೇ ಕೊಡ್ತೀನಿ ನೀನೆ.
ಹಾ, ಅದು ಬೇಕು, ಎರಡೂ ಬೇಕು.
ಲಾಡು ಹೋಗ್ಲಿ ಪಾಪ ಅಂತ ಒಂದು ಲಾಡು ಒಂದು ಬರ್ಫಿ ಕೊಡ್ತೀನಿ ತಗೋ. ಆಲ್ಕೋವಾ ನಾಟ್ ಬರ್ಫಿ. ಇನ್ನು ಮಿಕ್ಕಿದ್ದು ಒಂದು ಒಂದು ನನ್ನ ಗಂಡನ್ಗೆ, ಇದೆರಡೆರಡು, ಇನ್ನು ಮಿಕ್ಕಿದ್ದು ಎರಡೆರಡು ನನಗೆ ನನಗೆ ನನಗೆ.
ಮಾಡ್ಕೋವಲ್ಲ.
ಆಲ್ಕೋವಾ ಇದ್ರಲ್ಲಿ ಮಾಡ್ತಾರಲ್ಲ, ಅದೇನೋ ಏನೋ ಹೇಳ್ತಾರೆ. ಈ ಮಳೆ ನಿಲ್ತಾನೆ ಇಲ್ಲ ಪಾಪ. ಗೃಹಪ್ರವೇಶದ ಮನೆಯಲ್ಲಿ ಊಟ ಕಷ್ಟ ಆಗ್ತದೆ.
ಮೊದಲಿಗೆ ಪ್ಲ್ಯಾನ್ ಇದ್ದಿದ್ದು ಗೀ ರೈಸ್ ಮಾಡಿಬಿಟ್ಟು ಚಿಕನ್ ಗ್ರೇವಿ ಥರ ಮಾಡಿಬಿಡೋಣ ಅಂಥೇಳಿ. ಅದಾದಮೇಲೆ ನನ್ನ ಹಸ್ಬೆಂಡು ಅವರು ಗ್ರೇವಿ ತಿನ್ನೋದಿಲ್ಲ, ಗ್ರೇವಿ ತಿಂದರೂ ಅದರಲ್ಲಿರುವಂಥ ಚಿಕನ್ ಪೀಸ್ ತಿನ್ನೋದಿಲ್ಲ. ಅಟ್ಲೀಸ್ಟ್ ಬಿರಿಯಾನಿ ಕಬಾಬ್ ಮಾಡಿದರೆ ಒಂದೆರಡು ಪೀಸ್ ಕಬಾಬ್ ತಿಂತಾರೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಚೇಂಜ್ ಆಯಿತು. ಬಿರಿಯಾನಿ ಮಾಡು ಅಂತ ಹೇಳಿದ್ರು. ಸೊ ಬಿರಿಯಾನಿ, ಕಬಾಬು, ಚಿಕನ್ ಫ್ರೈ ಮತ್ತೆ ಅದೇ ಥರ ಮಾಡಿದಾಯಿತು. ಏನೋ ಅಂದ್ಕೊಂಡಿದ್ದು ಪ್ಲ್ಯಾನ್ ಮಾಡಿದ್ದು ಅದು ಏನೋ ಆಯಿತು. ಮೊಸರು ಬಜ್ಜಿ. ಸೊ ಮೊಸರು ಬಜ್ಜಿ ಮಾಡೋದಕ್ಕೆ ಹಸ್ಬೆಂಡ್ ಎಲ್ಲ ಕಟ್ ಮಾಡಿ ಕೊಟ್ಟರು, ಮೊಸರು ಕೂಡ ಹಾಕಿದರು. ನನ್ನ ಮಗನಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕು ಅಂತ ಹೇಳಿದ್ರೆ ಅದನ್ನು ಮಜ್ಜಿಗೆ ಇದು ಮಾಡಿಬಿಟ್ಟಿದೆ, ಕೋಸಂಬರಿ ಏನು ಹೇಳ್ತಾರೆ ಅದು, ಮೊಸರು ಬಜ್ಜಿ ಹೋಗಿ ಮಜ್ಜಿಗೆ ಬಜ್ಜಿ ಆಗಿಬಿಟ್ಟಿತ್ತು. ಅದನ್ನೇ ಹೇಳ್ತಾ ಇದ್ದೆ ಅವನಿಗೆ, ಜಾಸ್ತಿ ನೀರು ಹಾಕ್ಬಿಟ್ಟಿದ್ಯಾ ಕಣೋ ಅಂತ. ಇರಲಿ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿದೆ.
ಏನೋ ಪ್ಲ್ಯಾನ್ ಹೋಗಿ ಏನೋ ಆಗೋಯ್ತಿದೆ. ನಾನು ಅಂದ್ಕೊಂಡಿದ್ದು ಇವತ್ತು ಚಿಕನ್ ಗ್ರೇವಿ ಮಾಡಿಬಿಟ್ಟು ಗೀ ರೈಸ್ ಮಾಡೋಣ ಅಂತೇಳಿ. ಇವ್ರು ನೋಡಿದ್ರೆ ಎಲ್ಲ ಬಿರಿಯಾನಿ ತೊಗೊಂಬಂದಿದ್ದಾರೆ. ಅದಕ್ಕೆ ಬಿರಿಯಾನಿಗೆ ಮಾಡಿಬಿಟ್ಟು ಕಬಾಬ್ ಕಲ್ಸಿಟ್ಟಿದ್ದೀನಿ. ಅವರು ಸಂಜೆ ಅವ್ರು ಮಾಡ್ಕೊತಾರಂತೆ, ನಾನು ಕಲ್ಸಿಟ್ಟಿದ್ದೀನಿ, ಎಣ್ಣೆಲಿ ಕರ್ಕೊತೀನಿ ಅಂತಂದರು. ಅವರೇ ಕರ್ಕೊಳ್ಳಿ, ನಾನಂತೂ ಮಾಡಲ್ಲ ಅಂತ ಬೆಳಗ್ಗೆನೇ ಹೇಳಿದ್ದೆ, ಕಬಾಬ್ ಎಲ್ಲ ಮಾಡಲ್ಲ ಅದು ಅಂದ್ಬಿಟ್ಟು. ಇವರೇನೋ ಇದು ಮಾಡ್ತಾವ್ರೆ. ಇವಾಗ ಬಿರಿಯಾನಿ ಕೂಗ್ತಾ ಇದೆ, ಆಗಿದ್ದೀನಿ ಅಂತ. ಚಿಕನ್ ಬೇಯ್ತಾ ಇದೆ ಇನ್ನು ಫ್ರೈಯಲ್ಲಿ. ಇವನು ಏನದು, ಏನು ಕಾರ್ಡ್ ಮಾಡ್ತಾ ಇದೆಯೋ?
Visiting card.
Visiting, ಹಾಂ, ವಿಸಿಟಿಂಗ್ ಕಾರ್ಡ್ ಮಾಡ್ತಾವನೆ. ಏನೋ ಆಕ್ಟಿವಿಟಿ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು, ಆಕ್ಟಿವಿಟಿ ಕೊಟ್ಟಿದ್ರು ಅಂತೇಳಿ ವಿಸಿಟಿಂಗ್ ಕಾರ್ಡ್ ಮಾಡ್ತಾ ಇದ್ದೆ ನಾನು. ಇವತ್ತು high voltage match, India versus Pakistan World Cup match ನೋಡ್ಬೇಕು ಕುತ್ಕೊಂಡು. ಅದಕ್ಕೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ ಬಾಬಾ? ಎಲ್ಲರೂ ಆಲ್ಮೋಸ್ಟ್ ಕುತ್ಕೊಂಡಿರ್ತಾರೆ ನೋಡೋದಕ್ಕೆ. ಆಲ್ಮೋಸ್ಟ್ ಅಲ್ಲ, ಎಲ್ಲರೂ ಕುತ್ಕೊಂಡಿರ್ತಾರಲ್ಲ. ನನ್ನ ಮುಖ ಎಲ್ಲ ಒಂಥರ ನೋಡಿ ಆಯಿಲಿ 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 ಥರ ಆಗ್ಬಿಟ್ಟಿದೆ. ಇದನ್ನ ಇಲ್ಲಿ ಫಿಕ್ಸ್ ಮಾಡಿದ್ದೀನಿ. ಅದ್ರೊಳಗಡೆ ಏನು ಇಡಬೇಕು ಅಂತೇಳಿ ನೆಕ್ಸ್ಟ್ ಯೋಚನೆ ಮಾಡ್ಬೇಕು. ಇವಾಗ ಫಿಕ್ಸ್ ಮಾಡೋದೇನೋ ಮಾಡಿಬಿಟ್ಟೆ, ಇನ್ನ ಅದೆರಡು ಬೇರೆ ಇದೆ. ಅದೇನದು ಥಾಟ್ಸ್ ಇತ್ತು ಅದನ್ನೆಲ್ಲ ಅದನ್ನ ಹಾಕೋದು. ಅದಕ್ಕೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಎಲ್ಲಿ ಅಂತೇಳಿ ಪ್ಲೇಸ್ ಮಾಡಿ ಮಾಡಬೇಕು. ನೋಡ್ತೀನಿ, ಮಾಡ್ತೀನಿ.
ಸೊ ಈ ಥಾಟ್ಸ್ ಬೋರ್ಡ್ ಏನಿದೆ ಅದನ್ನೆಲ್ಲ ಹಾಕಿದ್ದೆಲ್ಲ ನಾನೇ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಏನಂತ ಗೊತ್ತಿಲ್ಲ, ಅದು ವೀಡಿಯೋನೇ ಬಂದಿಲ್ಲ. ಸೊ ಹಾಗಾಗಿ ಇವಾಗ ಜಸ್ಟ್ ನಾನು ವೀಡಿಯೋ ಎಡಿಟಿಂಗ್ ಮಾಡುವಾಗ ನೋಡಿದೆ ಅದಿಲ್ಲ ಅಂಥೇಳಿ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ಅಡುಗೆ ಮನೆಯಲ್ಲಿ ಇದನ್ನು ಹಾಕಿದ್ದೀನಿ. ಮೀಶೋಯಿಂದ ಏನು ತರಿಸಿದೆ ಅದನ್ನು ಹಾಕಿದ್ದೀನಿ. ಸೊ ಹೇಗಿದೆ, ಹೇಗೆ ಕಾಣ್ತಾಯಿದೆ ಅಂತ ಕಮೆಂಟ್ ಮಾಡಿ. ಅದಾದಮೇಲೆ ಬಿರಿಯಾನಿ ಕೂಡ ರೆಡಿಯಾಗಿತ್ತು, ಫ್ರೈ ಎಲ್ಲ ರೆಡಿಯಾಗಿತ್ತು. ಸೊ ಮಳೆ ಕೂಡ ಬರ್ತಾಯಿತ್ತು. ಆ ವೆದರಿಗೆ ಬಿಸಿ ಬಿಸಿ ಬೆಳಗ್ಗೆಯಿಂದ ಸರಿಯಾಗಿ ಊಟ ಕೂಡ ಆಗಿರಲಿಲ್ಲ. ಮಾರ್ನಿಂಗ್ ಬಿಸ್ಕೆಟ್ ಆಗಿತ್ತು, ಮಧ್ಯಾಹ್ನ ಪಪಾಯ. ಸೊ ಎಷ್ಟೇ ಏನೇ ತಿಂದರೂ ನಾವು ರೈಸ್ ತಿನ್ನೋಷ್ಟು ಸಮಾಧಾನನೇ ಆಗಲ್ಲ ನನಗೆ. ಒಂಥರ ಏನು ಗೊತ್ತಾ, ಒಂದಿಷ್ಟಾದರೂ ರೈಸ್ ತಿನ್ನಬೇಕು. ಎಂಥ ತಿಂಡಿಗಳು ಇರ್ಬೋದು, ಸ್ವೀಟ್ಸ್ ಕೂಡ ತಿಂದಿದ್ದೆ ನಾನು. ಸೊ ಅದೆಲ್ಲ ಇದ್ದರೂ ಕೂಡ ಅನ್ನ ತಿಂದ್ರೇ ಒಂಥರ ಸಮಾಧಾನ ಅಂತ ಹೇಳ್ಬೋದು. ಬಿಸಿ ಬಿಸಿಯಾಗಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ, ಆಮೇಲೆ ಕಬಾಬ್ ಮಾಡಿರಲಿಲ್ಲ, ಈವ್ನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು, ನೈಟ್ ಮಾಡೋಣ ಅಂತೇಳಿ ನಾವು ತಿಂದಾಗಲೇ ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಎಲ್ಲರಿಗೂ ಫಸ್ಟು ಸರ್ವ್ ಮಾಡಿಬಿಟ್ಟು ಆಮೇಲೆ ನಾನು ಕೂಡ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೀನಿ.
ಅಯ್ಯೋ, ಹೊಟ್ಟೋಗಿದ್ರೆ.
Inside the control, first over gone by Canola. That is
ಊಟ ಎಲ್ಲ ಆಯಿತು. ಅವರು ಕೂಡ ಮ್ಯಾಚ್ ನೋಡಿಕೊಂಡು, ಅದು ಯಾವ ಹಳೆ ಮ್ಯಾಚ್ ನೋಡಿಕೊಂಡು ಕೇರೆ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಇವಾಗ. ಜೊತೆಗೆ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಂಪಲ್ ಡೈಲಿ ವ್ಲಾಗ್, ಯಾವುದೇ ರೀತಿ ಪ್ಲ್ಯಾನ್ ಇಲ್ಲದೆ ಆಗಿದ್ದಂಥದ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾಳೆ ನನ್ನ ಬರ್ಡೇ ಇದೆ. ಸೊ ಯಾವ ರೀತಿ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡ್ತೀನಿ ಅಂಥೇಳಿ ಮೇ ಬಿ ನೆಕ್ಸ್ಟ್ ವ್ಲಾಗಲ್ಲಿ ನೀವೆಲ್ಲ ನೋಡ್ತೀರಾ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಬೇಗ 2K reach ಆಗೋ ಥರ ಹೆಲ್ಪ್ ಮಾಡಿ ಅಂತೇಳಿ ಕೇಳಿಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.